ನಮಸ್ತೆ. ಏನಿವತ್ತು ಡಾಕ್ಟರ್ ಪುನೀತ್ ರಾಜಕುಮಾರ್ 50ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಮೈಸೂರು ಬಳಗದ ವತಿಯಿಂದ ನಮ್ಮ ಸಪ್ತಪದಿ ಉಚಿತ ವಿವಾಹ ಮಹೋತ್ಸವವನ್ನು ರಾಜು ಮತ್ತು ಸ್ನೇಹಿತರು ಮಾರ್ಚ್ 23ರಂದು ಮೈಸೂರು ವಸ್ತು ಪ್ರದರ್ಶನ ಆವರಣದಲ್ಲಿ ಜರುಗಲಿದೆ. ಇನ್ನೊಂದೇನು ಇವತ್ತೊಂದು ಸಂದರ್ಶನ ಅಂತ ಹೇಳಿದ್ರೆ, ಡಾಕ್ಟರ್ ಪುನೀತ್ ರಾಜಕುಮಾರ್ ಅವರ ಒಂದು ಸ್ನೇಹಿತಂದರೆ ಮೈಸೂರು ಬಂದಾಗ ಯಾವುದೇ ರೀತಿ ಅವರು ಜೊತೆಲೇ ಇರ್ತಾಯಿದ್ರು. ರಾಜು ಮತ್ತು ಪುನೀತ್ ರಾಜಕುಮಾರ್ ಸಮಾಜ ಸೇವಾ ಸಮಿತಿ ಅಧ್ಯಕ್ಷರಾದ ರಾಜು ಮತ್ತು ಸತೀಶ್ ಅಪ್ಪು ಅವರು ಪ್ರೀತಿಯಿಂದ ಬೂನ್ ಅಂತ ಕರೀತಾಯಿದ್ರು. ಅವ್ರನ್ನ ಸಂದರ್ಶನ ಮಾಡ್ತಾಯಿದ್ದೀನಿ. ಅಪ್ಪು ಸರ್ ಜೊತೆ ಇದ್ದಿದ್ದು ಏನೇನು ಅವ್ರಿಗೆ ಒಂದು ಅವ್ರ ಜೊತೆ ಇದ್ದಿದ್ದು ಒಂದು ಬೆಳವಣಿಗೆ ಆಗಿರ್ಬೋದು, ಅವ್ರ ಜೊತೆ ಮಾಡಿದ ಸಮಯ ಯಾವ ರೀತಿ ಅನ್ನೋದನ್ನ ಅವ್ರನ್ನ ನಾನು ಮಾತಾಡಿಸ್ತೀನಿ ಅಂತ. ನಮಸ್ತೆ. ಏನಿವತ್ತು ಪುನೀತ್ ರಾಜಕುಮಾರ್ 50ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ 4ನೇ ಬಾರಿ ಉಚಿತ ಸಾಮೂಹಿಕ ವಿವಾಹನ ಏರ್ಪಡಿಸಿದ್ದೀರಾ. ಏನಕ್ಕೆ ಈ ಉದ್ದೇಶ ಬಂತು ನಿಮಗೆ ಇದೇ ಮಾಡಬೇಕು ಅನ್ನೋದು?
ಸರ್, ಈ ಬಾರಿ ಪುನೀತ್ ರಾಜಕುಮಾರ್ ಸಮಾಜ ಸೇವಾ ಸಮಿತಿ ಮೈಸೂರು ನಾವು ವತಿಯಿಂದ, ಸಮಿತಿಯ ವತಿಯಿಂದ ನಮ್ಮ ದೈವ ಮಾನವ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜಕುಮಾರ್ ಅವರ ಹುಟ್ಟುಹಬ್ಬದ ಅಂಗವಾಗಿ ನಾವು ಉಚಿತ ಸಾಮೂಹಿಕ ವಿವಾಹ ಮಾಡ್ತಾಯಿದ್ದೀವಿ. ಆದರೆ 50ನೇ ವರ್ಷದ ಪ್ರಯುಕ್ತ ಅಂತಲೇ ಏನು ಮಾಡ್ತಲ್ಲ, ನಾವು ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಮಾಡ್ತಾಯಿದ್ದೀವಿ. ಯಾಕಂದರೆ ಇದು ನಾವು ಮಾಡ್ತಾಯಿರೋದು ನಾಲ್ಕನೇ ಬಾರಿ. ನಾಲ್ಕನೇ ಬಾರಿ ಪ್ರತಿ ವರ್ಷದಂತೆ ಈ ವರ್ಷವೂ ಅವ್ರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಮಾಡ್ತಾಯಿದ್ದೀವಿ. ಆದರೆ ನಾಲ್ಕನೇ ಬಾರಿ, ಮೊದಲನೇ ಬಾರಿ ನಾವು ಮಾಡಿದ್ದು ನಮ್ಮ ಅಪ್ಪು ಬಾಸ್ ಅವರು ಇದ್ದಾಗಲೇ ಈ ಕಾರ್ಯಕ್ರಮ ಮಾಡಿದ್ದು. ಈ ಕಾರ್ಯಕ್ರಮಕ್ಕೆ ಚಾಲನೆ ಮಾಡಿದ್ದೆ ನಮ್ಮ ಅಪ್ಪು ಬಾಸ್ ಅವರು. ಅಪ್ಪು ಬಾಸ್ ಅವರು ಇದ್ದಾಗ ಮಾಡಿದ್ದು. ಅದಾದಮೇಲೆ ಕೆಲವು ನಮ್ಮ ಒಂದು ಇದರಲ್ಲಿ ಕೆಲವು ವರ್ಷ ನಾವು ಮಾಡಲಿಲ್ಲ ಈ ಒಂದು ಕಾರ್ಯಕ್ರಮ, ಈ ದೊಡ್ಡ ಕಾರ್ಯಕ್ರಮ ಅಂತ. ಅದಾದಮೇಲೆ ನಾವು ಬಾಸು ಇದಾದಮೇಲೆ ಏನಾಯಿತು ಅಂದರೆ ನಮಗೆ ಒಂದು ಅವ್ರ ನೆನಪು, ಒಂದು ಸವಿ ನೆನಪು, ಅವರೇ ಚಾಲನೆ ಮಾಡಿದಂಥ ಈ ಕಾರ್ಯಕ್ರಮ ನಾವು ಮಾಡ್ಕೊ ಹೋದರೆ ಒಂದು ನೆನಪಾಗಿ, ಒಂದು ಅವ್ರದ್ದೊಂದು ಸವಿ ನೆನಪಾಗಿ ಇನ್ನೂ ನಮ್ಮ ಜೊತೆ ಇದ್ದಾರೆ ಕಾರ್ಯಕ್ರಮದಲ್ಲಿ ಎಲ್ಲ ಬಂದು ಹೋಗ್ತಾರೆ ನಾವು ಒಂದು ನಮ್ಮ ಇದು. ಜೊತೆಗೆ ಅವ್ರು ಮಾಡಿದಂತಹ ಸೇವೆ ಆಗಲಿ ಏನೇ ಆಗಲಿ ಸಾಮಾಜಿಕವಾಗಿ ಅದು ಗೊತ್ತು, ಯಾರು ಮಾಡಿದ್ದಾರೆ ಏನು ಮಾಡಿದ್ದಾರೆ ಅಂದರೆ ಅವ್ರು ಮಾಡಿದ ಉದ್ದೇಶ ಏನಂದರೆ ಏನೇ ಮಾಡಿದ್ರು ಕೆಲವು ಒಳ್ಳೇದಾಗಲಿ ಅಂತಲೇ ಮಾಡಿರೋದು. ಅದು ಒಬ್ಬರು ಮಾಡಿದ್ರು ಇನ್ನೊಬ್ರು ಗೊತ್ತಾಗಿಲ್ಲ, ಇನ್ನೊಬ್ರು ಮತ್ತೊಬ್ಬರು ಗೊತ್ತಾಗಿಲ್ಲ. ಆದರೆ ಏನೇ ಮಾಡಿದರು ಕೆಲವು ಕಷ್ಟದಲ್ಲಿ ಯಾರಿದ್ದಾರೆ ಅಂಥವ್ರು ನೋಡಿ ಮಾಡಿದ್ದಾರೆ. ಆದರೆ ನಾವು ಅವ್ರು ಇದ್ದಾಗಲೇ ಒಂದು ಈ ಒಂದು ಕಾರ್ಯಕ್ರಮನ ಅವ್ರು ಚಾಲನೆ ಕೊಟ್ಟಿರಲ್ಲ, ಈ ಒಂದು ಕಾರ್ಯಕ್ರಮ ಅದೇ ರೀತಿ ನಾವು ತಿಳಿದಂಗೆ ಅದೇ ರೀತಿ ಇದೆ. ನಾವು ಈ ಕಾರ್ಯಕ್ರಮ ಮಾಡ್ತಿರೋದು ಏನೇ ಇದ್ರೂ ಕೆಲವರು ಕಷ್ಟ ಅಂತ ಹೇಳಕ್ಕೆ ನಮ್ಗೆ ಇಷ್ಟಪಡಲ್ಲ, ಕೆಲವೊಂದು ಒಳ್ಳೇದಾಗುತ್ತೆ ಅವ್ರ ಜೀವನ ಪೂರ. ಈ ಕಾರ್ಯಕ್ರಮದಲ್ಲಿ ಒಬ್ಬರು ಬಂದು ಮದುವೆ ಆದರೆ ಅವ್ರ ಜೀವನ ಪೂರ ನಮ್ಮ ಅಪ್ಪು ಬಾಸ್ ಹೆಸರಿರುತ್ತೆ, ಜೊತೆಗೆ ಅಪ್ಪು ಬಾಸು ಕಡೆಯಿಂದ ಒಂದು ನಾವು ಮದುವೆ ಆದಂಥ ಅವರು ಇರೋ ತನಕವರೆಗೂ ಆ ಒಂದು ಹೆಸರು ಇರುತ್ತೆ ಅಂತ ಒಂದು ಕಾರಣಕ್ಕೆ ಅವರ ಒಂದು ಮಾರ್ಗದರ್ಶನವಾಗಿ, ಜೊತೆಗೆ ನಾವು ಅಭಿಮಾನಿಯಾಗಿ ನಮ್ಮ ಸೇವಾ ಸಮಿತಿಯಿಂದ ಈ ಕಾರ್ಯಕ್ರಮನ ಮಾಡ್ಕೊಬರ್ತಾಯಿದ್ದೀವಿ ಸರ್.
ಏನು ನಿಮಗೆ ಸತೀಶ್ ಅಂತ ಅಪ್ಪು ಸರ್ ಪ್ರೀತಿಯಿಂದ ಬೂನ್ ಅಂತ ಕರೀತಾ ಇದ್ರು ಅಲ್ವಾ? ನೀವು ಅವ್ರ ಜೊತೆ ಇದ್ದಿದ್ದು ಕ್ಷಣಗಳು, ಅವರ ಅನುಭವಗಳು, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಬಂದಂಥ ಭಾಗ್ಯ.
ಏನೇ ಇದ್ರೂ ಜೊತೆಲಿದ್ದಾಗ ಯಾವುದೋ ಒಂದು ನೆನಪು ಅಂತ ಇರ್ತದೆ, ಅದು ಕೊನೆ ಉಸಿರಿವರೆಗೂ ನಾವು ಮರೆಯೋಕ್ಕಾಗಲ್ಲ. ಏನು ನಿಮಗೆ ನೆನಪು ಬರ್ತಾ ಇರ್ತದೆ ಅವ್ರ ಬಗ್ಗೆ ನೆನೆಸ್ಕೊಂಡಾಗಲ್ಲ ಅವ್ರ ನೆನಪು? ನಿಮಗೆ ಅಂತ ಇದ್ರು.
ನಮಗೆ ಅಪ್ಪು ಬಾಸು ನಾವು ಮೊದಲೆಲ್ಲ ಇದ್ದಾಗ ನಾವು ಅಪ್ಪಾಜಿ ಅಂತಲೇ ಕೂಗ್ತಾಯಿದ್ವು, ಅವರು ಅಪ್ಪಾಜಿ ಅಂತಲೇ ಕೂಗ್ತಾಯಿದ್ರು. ಆಮೇಲೆ ನಮಗೆಲ್ಲ ಹೋಗ್ಬೇಕು ಬರ್ಬೇಕು ರಾಜನ ಅಂತ ನಾನು ಜಾಸ್ತಿ ಇದು ಮಾಡ್ತಾಯಿದ್ರು. ಇಲ್ಲ ಹೋಗ್ಬೇಕು ನಮ್ಗೆ ಬಂದಾಗ ರಾಜನ ಬರ್ತೀನಿ ಹೋಗ್ತಾನೆ ರಾಜನ ಅಪ್ಪಾಜಿ ಅಂತಾರೆ, ನಾವು ಅಪ್ಪಾಜಿ ಅಂತ ಬಂದು ಅವರು ಅಪ್ಪಾಜಿ ನಮ್ಮ ರಾಜನ ರಾಜನ ಅಂತಲೇ.
ಆಮೇಲೆ ಈ ಒಂದು ಸಪ್ತಪದಿ ಕಾರ್ಯಕ್ರಮ ಅಲ್ಲದೆ ನೀವು ಡಾಕ್ಟರ್ ಪುನೀತ್ ರಾಜಕುಮಾರ್ ಅವರ ಒಂದು ಪಾದಯಾತ್ರೆ ಅಂತ ಒಂದು ಮಾಡ್ತಾಯಿದ್ರಿ.
ಖಂಡಿತ ಸರ್.
ಅದು ಮಾಡೋ ಉದ್ದೇಶ ಈಗ ಯಾವುದೇ ರೀತಿ ಈಗ ಮಲೆ ಮಹದೇಶ್ವರ ಬೆಟ್ಟಕ್ಕಾಗಿರ್ಬೋದು, ಶಬರಿಮಲೆಗಾಗಿರ್ಬೋದು, ಧರ್ಮಸ್ಥಳ ಮಂಜುನಾಥಕ್ಕಾಗಿರ್ಬೋದು, ಎಲ್ಲದಕ್ಕೂ ಒಂದು ಭಕ್ತಿಯಿಂದ ಪಾದಯಾತ್ರೆ ಮಾಡ್ತಾರೆ. ಆದರೆ ಇಡೀ ಕರ್ನಾಟಕದಲ್ಲಿ ನೀವು ನಿಮಗೆ ಮನಸ್ಸಿಗೆ ಯಾವ ರೀತಿ ಈಗ ಒಂದು ಕಂಠೀರವ ಸ್ಟುಡಿಯೋಗೆ ನಾನು ಇಲ್ಲಿಂದಲೇ ನಡ್ಕೊಂಡು ಹೋಗ್ಬೇಕು ಅಂತ ಯಾವ ರೀತಿ ನಿಮಗೆ ಮನಸ್ಸು?
ಕಂಠೀರವ ಅಷ್ಟು ಇಲ್ಲ, ಕಂಠೀರವ ನಮಗೆ ಅವ್ರು ಇದಾದಮೇಲೆ ನಮಗೆ ಅವ್ರನ್ನ ನೋಡ್ಬೇಕನ್ನಿಸ್ತು. ನೋಡ್ಬೇಕಂದಾಗ ನಮ್ಮ ಒಂದು ಕಷ್ಟದಲ್ಲಿ ನಮಗೇನೋ ಅವ್ರ ನೆನಪಲ್ಲಿ ಅವ್ರು ನೋಡ್ಬೇಕಂದಾಗ ನಾವು ಅವ್ರನ್ನ ಇಲ್ಲಿಂದ ಪಾದಯಾತ್ರೆ ಮೂಲಕನೇ ಹೋಗಿ ನೋಡಿದ್ವು. ನಮಗೂ ಅವರು ಒಬ್ಬರು ನಮಗೆ ದೈವ ಮಾನವ, ದೇವ್ರ ರೀತಿ ನಮ್ಮ ಅಭಿಮಾನಿಗಳಿಗೆ ನಮಗೆ ದೈವ ಮಾನವ ದೇವರು. ದೇವ್ರನ್ನ ಪಾದಯಾತ್ರೆ ಮೂಲಕ ಹೋಗಿ ಎಲ್ಲರೂ ದರ್ಶನ, ಎಲ್ಲ ಅಭಿಮಾನಿಗಳು ದರ್ಶನ ಮಾಡ್ತಾರೆ. ನಮ್ಮಲ್ಲಿ ಏನೋ ಒಂದು ಪಾದಯಾತ್ರೆ ಮೂಲಕ ಹೋಗಿ ದರ್ಶನ ಮಾಡುವಂಥ ಒಂದು ಉತ್ಸಾಹ ನಮಗೆ. ಆ ಒಂದು ಇದಕ್ಕೆ ನಾವು ಪ್ರತಿ ವರ್ಷವೂ 2002, 2002, 2003, 4 ಬಾರಿನೂ ಪ್ರತಿ ವರ್ಷ ಅವ್ರನ್ನ ದರ್ಶನ ಮಾಡಬೇಕಂದ್ರೆ ಪಾದಯಾತ್ರೆ ಮೂಲಕನೇ ಹೋಗಿ ನಾವು ಕಂಠೀರವ ಸ್ಟೇಡಿಯಂ, ಅದು ಡಾಕ್ಟರ್ ರಾಜ್ಕುಮಾರ್ ಸ್ಮಾರಕ ಹೋಗಿ ಅದು ಮೈಸೂರಿನ ಡಾಕ್ಟರ್ ರಾಜ್ಕುಮಾರ್ ಉದ್ಯಾನವನದಿಂದ ಸ್ಟಾರ್ಟ್ ಮಾಡಿದ್ರೆ ಪುನಃ ಡಾಕ್ಟರ್ ರಾಜ್ಕುಮಾರ್ ಸ್ಮಾರಕ ಹೋಗಿ ನಾವು ಅವ್ರ ದರ್ಶನ.
ಸತೀಶ್ ಅವರೇ, ಈಗ ನೀವು ಮೈಸೂರು ಶೂಟಿಂಗ್ ಇದ್ದಾಗ ಎಲ್ಲ ಕಡೆ ಒಂದೊಂದು ಚಲನಚಿತ್ರ ಶೂಟಿಂಗಿಗೆ ಬರ್ತಾಯಿದ್ರು ಅಪ್ಪು ಸರು. ನೀವು ಇಷ್ಟು ಚಲನಚಿತ್ರ ಮಾಡಿದ್ರಲ್ಲಿ ಮೈಸೂರು ಶೂಟಿಂಗ್ ನಡೆದಲ್ಲಿ ನಿಮಗೆ ಒಂದು ಅಂಥ ದಿನ ನಾನು ಮರೆಯಲ್ಲ, ಇಂಥ ಫಿಲಮಲ್ಲಿ ನಮ್ಮ ಅಪ್ಪು ಸರ್ ಜೊತೆ ಆ ಕ್ಷಣಗಳನ್ನ ಮರೆಯಲ್ಲ ಅಂದಾಗ ಯಾವ್ದು ನೀವು ಅದು ಕೇಳೋಕ್ಕೆ ಇಷ್ಟಪಡ್ತೀರಿ?
ಇದು ಇದರಲ್ಲಿ ಅವ್ರು ನಡೀತಾ ಅವ್ರ ಜೊತೆ ಆಗಲ್ಲ. ನಾನೇನಾದ್ರು ಕಡಿಮೆ ಆದರೆ ನಮಗೆ ನೆಕ್ಸ್ಟ್ ಅದೇ ಮತ್ತೆ ನಾವು ನಿಮ್ಮ ಕೈ ಬೇಡ ಅಂತ ಹೇಳಿದ್ರು. ನಾವು ನಾವು ಅದು ಹಿಂಸೆ ಪಡ್ತೀವಿ. ಅದೊಂದು ಸನ್ನಿವೇಶ ಕೆಲವು ಅದನ್ನು ಹೇಳೋಕ್ಕೆ ಟೈಮ್ ತುಂಬ ಬೇಕು. ಕೆಲವು ಮೆಮೊರೀಸ್.
ಈಗೇನು 2002ರಲ್ಲಿ ಡಾಕ್ಟರ್ ಅಪ್ಪು ಸರ್ ಅವರು ಚಲನ ಇಂಡಸ್ಟ್ರಿಗೆ ಮೊದಲನೇ ಒಂದು ಹೀರೋ ಆಗಿ ಪಾದಾರ್ಪಣೆ ಮಾಡಿದ್ರು 2002 ಅಪ್ಪು. ಏನೀಗ ಮಾರ್ಚ್ 14ನೇ ತಾರೀಕನ್ನ ನಾಳೆ 2025ಕ್ಕೆ ಅಪ್ಪು ಚಲನಚಿತ್ರ ಇಡೀ ಕರ್ನಾಟಕದಂತ ರಿಲೀಸ್ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಿಮಗೆ ಈಗ ಅಭಿಮಾನಿಗಳ ಮನದಲ್ಲಿ, ಅವರು ಎಲ್ಲ ಅಭಿಮಾನಿಗಳ ಮನದಲ್ಲಿ ಅಪ್ಪು ಸರ್ ಇದ್ದಾರೆ. ಆದರೆ 2000ಲಿದ್ದೇ ಮೊದಲನೇ ಚಲನಚಿತ್ರ ಮಾಡೋದಕ್ಕೂ ಈಗ 2025 ಅಪ್ಪು ಬಿಡುಗಡೆ ಮಾಡೋದಕ್ಕೂ ಏನು ನಿಮಗೆ ಅನಿಸ್ತದೆ?
ಇವತ್ತಿಗೂ ಜನ ಅವರ ಹೃದಯದಲ್ಲಿ ಇರೋದ್ರಿಂದ ನಮ್ಮ ಮನಸ್ಸಿನಲ್ಲಿ ಅವ್ರ ಜೊತೆಲೇ ಇದ್ದಾರೆ ಅನ್ನೋ ಒಂದು ಅಭಿಪ್ರಾಯ ಇದೆ. ಜೊತೆಗೆ ಅವತ್ತೇನು ವಿಜೃಂಭಣೆಯಿಂದ ಫಿಲಮ್ಮು ಶುರುವಾಗಿ ಅಭಿಮಾನಿಗಳಿದ್ರೋ ಅದೇ ಅಭಿಮಾನಿ ಇನ್ನೂ ಹೆಚ್ಚಾಗಿ ಇವತ್ತು ಈ 25ನೇ ವರ್ಷಕ್ಕೆ ಬಂದಿರೋಂಥ ಮೊದಲನೇ ಅಪ್ಪು 2002ನೇ ಇಸ್ವಿಲಿ ರಿಲೀಸ್ ಆಗಿದ್ದಂಥ ಪಿಕ್ಚರು ಅದೇ ವಿಜೃಂಭಣೆ ಇನ್ನೂ ಜಾಸ್ತಿ ವಿಜೃಂಭಣೆಯಿಂದ ಜನ ಅಭಿಮಾನ ತೋರಿಸ್ತಾ ಇದ್ದಾರೆ. ಅದು ತುಂಬ ಸಂತೋಷ, ತುಂಬ ಖುಷಿಯಾಗೋಂಥ ವಿಷಯ. ಆಮೇಲೆ ಅದು ಮರೆಯೋಕ್ಕಾಗದಿರೋಂಥ ವಿಷಯ. ಇದು ನಮ್ಗೆ ಖುಷಿ ಆಗ್ತಾಯಿದೆ. ಯಾಕೆಂದರೆ ಇನ್ನೂ ಜೊತೆಯಲ್ಲೇ ಇದ್ದಾರೆ, ಜೀವ ನಮ್ಮ ಜೊತೆಯಲ್ಲೇ ಇದ್ದಾರೆ ಅನ್ನೋ ಒಂದು ಅಭಿಪ್ರಾಯ ಎಲ್ಲರ ಮನಸ್ಸಲ್ಲೂ ಇದೆ. ನಮ್ಮ ಹೃದಯ ಇರೋವರೆಗೂ, ನಮ್ಮ ಆತ್ಮ ಇರೋವರೆಗೂ ಅದು ಜೀವಂತವಾಗಿ ಇರೋಂಥ ಹೃದಯ. ಇದನ್ನು ನಾವು ದೊಡ್ಡದಾಗಿ ಹೇಳ್ಬೋದು. ಆ ಹೃದಯ ನಮ್ಮ ಜೊತೇಲಿ ಇದ್ದಾರೆ ಯಾವಾಗಲೂ.
ಅವರೇ, ಈ ಒಂದು ಕಾರ್ಯಕ್ರಮ ಮಾರ್ಚ್ 23ನೇ ತಾರೀಕು ವಸ್ತು ಪ್ರದರ್ಶನ ಆವರಣದಲ್ಲಿ ಜರುಗ್ತಾ ಇದೆ. ಯಾರು ಇದಕ್ಕೆ ಗಣ್ಯರು ಮತ್ತು ಯಾವ ರೀತಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ ಅಂತ ಒಂದು.
ಉಚಿತ ಸಾಮೂಹಿಕ ವಿವಾಹ ಬಂದಂಥ ವಧುವರರಿಗೆ ನಾವು ಉಚಿತ ಅಂದರೆ ವರನಿಗೆ ಒಂದು ಶರ್ಟು, ಪಂಚೆ, ಶಲ್ಯ ಹಾಗೂ ವಧುವಿಗೆ ಒಂದು ಸೀರೆ, ಕಾಲುಂಗರ ಜೊತೆಗೆ ಮಾಂಗಲ್ಯ ಉಚಿತವಾಗಿ ಇದು ಮಾಡ್ತೀವಿ. ಮತ್ತು ಅವ್ರ ಬಂಧುಗಳಿಗೆ ಬರುವ ವಧುವರರ ಬಂಧುಗಳಿಗೆ, ಸ್ನೇಹಿತರಿಗೆ ಹಾಗೂ ನಮ್ಮ ಅಪ್ಪು ಬಾಸ್ ನಮ್ಮ ಎಲ್ಲ ಅಭಿಮಾನಿಗಳಿಗೆ ಪ್ರತಿಯೊಬ್ರಿಗೂ ಒಂದು ಊಟದ ವ್ಯವಸ್ಥೆ ಇರುತ್ತೆ. ಯಾಕಂದರೆ ಯಾವಾಗ್ಲೂ ನಮ್ಮ ಅಪ್ಪು ಬಾಸ್ ಹೇಳೋರು ಒಂದೇ ಒಂದು ಮಾತು, ಯಾರೇ ಬಂದರು ಊಟ ಮಾಡಿದ್ರಾ, ಊಟ ಮಾಡಿದ್ರಾ, ಎಲ್ಲರಿಗೂ ಊಟದ ವಿಷಯನ ಜಾಸ್ತಿ ಇಂಪ್ರೆಸ್ ಹಾಕಿದ್ರು. ಅದನ್ನು ಅಪ್ಪು ಬಾಸ್ ಪ್ರತಿಯೊಬ್ಬರು ಅವತ್ತಿನ ದಿನ ಊಟದ ವ್ಯವಸ್ಥೆ ಇರುತ್ತೆ. ಹಾಗೆ ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಹೇಗೆ ಮದುವೆ ಮಾಡಬೇಕು ಆ ರೀತಿ ನಾವು ಬಂದಂಥ ಜೋಡಿಗೆ ಮದುವೆ ಮಾಡ್ತೇವೆ.
ಇದಕ್ಕೆ ಯಾರು ಗಣ್ಯರು ಅಂದರೆ ಈ ಒಂದು
ಗಣ್ಯರು ಬಂದರೆ ಈಗ ನಮ್ಮ ಒಬ್ಬರು ಶ್ರೀ ಶ್ರೀ ರೇಣುಕಾನಂದ ಸ್ವಾಮೀಜಿಯವರು ಬರ್ತಾಯಿದ್ದಾರೆ. ಅವರೇ ಒಂದು ಆಶೀರ್ವಾದ ಒಂದು ಇದ್ರಲ್ಲಿ ಬರ್ತಾಯಿದ್ದಾರೆ. ಮತ್ತು ಉದ್ಘಾಟನೆ ಬಂದು ನಮ್ಮ ರೋರಿಂಗ್ ಸ್ಟಾರ್ ಶ್ರೀ ಮುರಳಿಯವರು, ಅವರು ಚಿತ್ರನಟ ನಾಯಕರು, ಪ್ರಸಿದ್ಧ ಚಿತ್ರನಟ ನಾಯಕರು. ಮತ್ತು ಅಧ್ಯಕ್ಷತೆ ಹರೀಶ್ ಗೌಡರು, ಶಾಸಕರು ನಮ್ಮ ಚಾಮರಾಜ ಕ್ಷೇತ್ರದವರು. ಮತ್ತು ನಮ್ಮ ದಸರಾ ವಸ್ತು ಪ್ರದರ್ಶನದ ಅಧ್ಯಕ್ಷರು ಬರ್ತಾರೆ, ಅವರು ಅಯ್ಯೂಬ್ ಖಾನ್ ಅವರು. ಮತ್ತು ಹಾಗೆ ನಮ್ಮ ಚಂದ್ರಶೇಖರ್ ಅಂತ ಇದ್ದಾರೆ, ಅವರು ನೂತನ ಸಹಕಾರ ಶಕ್ತಿನ ಮಹಾಮಂಡಲ ಅಧ್ಯಕ್ಷರಾಗಿದ್ದಾರೆ. ಹಾಗೆ ಇನ್ನೂ ಕೆಲವು ಗಣ್ಯರು ಇಲ್ಲಿ ಬರ್ತಾಯಿದ್ದಾರೆ.
ಸತೀಶ್ ಅವರೇ, ಈಗ ಅವ್ರ ಜೊತೆ ನೀವು ಹೇಳಿದ್ರಿ ಚಾಮುಂಡಿ ಬೆಟ್ಟದ್ದಾಗಲಿ ಶೂಟಿಂಗ್ಗಳಲ್ಲಾಗಲಿ ಈಗ ಯಾವುದೇ ಒಂದು ನೆನಪು ಅಂತ ಇರ್ತದೆ. ಈಗ ಒಂದು ಸ್ನೇಹಿತರ ಮೇಲೆ ಒಂದು ಯಾವುದೋ ಒಂಥರ ಅವರೊಂದು ಉಡುಗೊರೆ ಆಗಲಿ ತಗೊಳ್ಳಿ ಅಂತ ಸ್ನೇಹಿತರಾದ ಮೇಲೆ ಮಾಮೂಲಿ ಉಡುಗೊರೆ ಕೊಟ್ಟಿರ್ತಾರೆ, ಅಥವಾ ನೀವು ಒಬ್ಬೊಬ್ಬರು ಒಂದು ಸಂಕೋಚದಿಂದ ಈಸ್ಕೊಂಡಿರ್ತಾರೆ, ಒಬ್ರು ಈಸ್ಕೊಂಡಿರಲ್ಲ, ಈಸ್ಕೊಂಡಿದ್ದು ಒಂಥರ ದೇವ್ರ ಮೇಲೆ ಇಟ್ಟಿರ್ತಾರೆ. ಆ ಥರ ನಿಮ್ಗೊಂದು ಯಾವ್ದಾದ್ರು ನೆನಪಿದ್ರೆ?
ನಮಗೆ ಸಾಕಷ್ಟು ಮೆಮೊರಿ ಇದೆ. ಅವರಲ್ಲಿ ಪ್ರೀತಿಯಾದ ಹುಡುಗರ ನಾವೇ ನಾವು ಕೇಳೇ ಅವರು ಕೊಡ್ತಾಯಿದ್ರು ಪ್ರೀತಿಯಿಂದ, ಏನು ಬೇಕು ಬೋನ್ ಅಂತ. ನಮ್ಮ ಅವ್ರಿಗೇನಂದ್ರೆ ನಮ್ಗೆ ಅದೊಂದು ಮೆಮೊರಿ. ಅವ್ರು ಕೊಡೋ, ಅವರು ಫಿಲಮ್ನಲ್ಲಿ ಹಾಕೋ ಡ್ರೆಸ್ಗಳಾಗಿರ್ಬೋದು, ಅಥವಾ ಅವರು ವಾಚಸ್ ಆಗಿರ್ಬೋದು, ಅಥವಾ ಗ್ಲಾಸ್ ಆಗಿರ್ಬೋದು, ಮತ್ತೊಂದು ಪರ್ಫ್ಯೂಮ್ ಆಗಿರ್ಬೋದು, ಅನದರ್ ಅವ್ರವ್ರು ಏನು ಕಾಸ್ಮೆಟಿಕ್ ಇನ್ನೇನು ಬೇರೆ ನಾವು ಏನೇ ಎಕ್ಸ್ಪೆಕ್ಟೇಷನ್ ಮಾಡ್ತಾಯಿರಲಿಲ್ಲ. ಬಟ್ ಅವ್ರ ಪ್ರೀತಿಯಿಂದ ನಾವು ಅದೊಂದೊಂದು ಆಸೆಯಿಂದ ಕೇಳ್ತಾಯಿದ್ವು, ಅವ್ರು ಹಾಕಿದ್ದು ನಾವು ಹಾಕೋಬೇಕು ಅನ್ನೋ ಒಂದು ಅಭಿಪ್ರಾಯಕ್ಕೆ ಅವ್ರ ಪ್ರೀತಿಯಿಂದ ಏನು ಬೇಕು ಏನು ಅನ್ನೋದು ನಮ್ಮ ಪ್ರೀತಿಗೆ ಅವರೇ ಕೇಳ್ತಾಯಿದ್ರು. ಅದೊಂದು ಖುಷಿ ಆಗೋದು, ಏನು ಬೇಕು ಬಂದು ತಗೊಂಬರ್ತೀನಿ ಅಂತ. ಅದೇ ನಮಗೆ ಮೆಮೊರಿ. ಇವತ್ತವರೆಗೂ ಅದು ಇಟ್ಕೊಂಡಿದ್ದೀವಿ. ಆ ಮೆಮೊರಿನ ನಾವು ಮರೆಯೋಕ್ಕಾಗಬಾರ್ದು. ಅವರು ಒಂದು ದೇವರು ಅನ್ನೋ ಅಭಿಪ್ರಾಯ ಹೆಚ್ಚಾಗಿ ಕಣ್ಣಿಗೆ ಕಾಣುವಂಥ ದೇವರಾಗಿದ್ದಾರೆ. ಅಷ್ಟೇ ನಾವು ಇಷ್ಟಪಡ್ತೀವಿ, ಅಷ್ಟೇ ಹೃದಯಪೂರ್ವಕವಾಗಿ ಅವ್ರನ್ನ ಅಭಿನಂದಿಸ್ತೀವಿ. ಅವರು ಅಷ್ಟೇ ನಮ್ಮ ಪ್ರೀತಿಯಿಂದ ನಮ್ಮನ್ನ ಸ್ನೇಹ ಭಾಗದಲ್ಲಿ ಅವ್ರು ನೋಡ್ತಾನೇ ಇರಲಿಲ್ಲ, ಒಂದು ಸೋದರ ಮನೆಯ ಕುಟುಂಬದವ್ರ ಥರನೇ ನೋಡ್ತಾಯಿದ್ರು. ಅದು ನಾವು ಹೆಮ್ಮೆ ಪಟ್ಟಿದ್ದು ಅಷ್ಟೇ, ಇನ್ನೇನಿಲ್ಲ. ಅದೊಂದು ಖುಷಿ ಪಡುತ್ತೆ.
ಏನು ರಾಜು ಅವರೇ, ಇವತ್ತು ಕಾರ್ಯಕ್ರಮ ಮಾಡೋ ಸಪ್ತಪದಿ ಕಾರ್ಯಕ್ರಮದಲ್ಲಿ ಎಷ್ಟು ಜನಕ್ಕೆ ಒಂದು ಬಂದವರಿಗೆ ಮದುವೆ ಅಂದರೆ ಎಷ್ಟು ಜನಕ್ಕೆ ನೀವು ಒಂದು ಉಚಿತ ಸಾಮೂಹಿಕ ವಿವಾಹ ಮಾಡ್ತಾಯಿದ್ದೀರಾ ಮತ್ತು ಎಷ್ಟು ಗಂಟೆಗೆ ಅದು ಕಾರ್ಯಕ್ರಮ ಬರುತ್ತೆ?
ಅವತ್ತು 23ನೇ ತಾರೀಕು, ಇದೇ ತಿಂಗಳು 23ನೇ ತಾರೀಕು ಭಾನುವಾರ ಬೆಳಗ್ಗೆ 10 ಗಂಟೆಗೆ ಶುರು ಆಗುತ್ತೆ ಕಾರ್ಯಕ್ರಮ. 10 ಗಂಟೆ ಶುರುವಾಗಿ ಒಂದು 11:20ರಿಂದ 11:50ಕ್ಕೆ ಮಾಂಗಲ್ಯ ಧಾರಣೆ ಇರುತ್ತೆ. ಮಾಂಗಲ್ಯ ಧಾರಣೆ ಆದಮೇಲೆ ಒಂದು 12:30ಗೆ ಎಲ್ಲರಿಗೂ ಭೋಜನದ ವ್ಯವಸ್ಥೆ ಇರುತ್ತೆ. ಮತ್ತು ಬಂದವ್ರಿಗೆಲ್ಲ ಬಾಳೆ ಎಲೆ ಊಟ, ಎಲ್ಲಿ ಅದೇ ಮದುವೆ ಮನೇಲಿ ಯಾವ ರೀತಿ ಊಟ ಇರುತ್ತೆ ಅದೇ ರೀತಿ ಈ ಮದುವೆಲೂ ಎಲ್ಲ ಬಂದವರಿಗೆಲ್ಲ ಬಾಳೆ ಎಲೆ ಊಟ ಇರುತ್ತೆ ಅಷ್ಟೇ ಬಾಸ್.
ಈಗ ಸತೀಶ್ ಅವರು ನೀವು ಹೇಳಿದ್ರಿ ಎಲ್ಲನೂ ಅವ್ರ ಜೊತೆ ಇದ್ದಿದ್ದು ಒಂದು ಉಡುಗೊರೆ ಆಗಲಿ, ಇನ್ನೇನಾರಕ್ಕೂ ಒಂದು ಹೇಳೋಕ್ಕೆ ಇಷ್ಟಪಡ್ತೀರಾ? ಮನಸ್ಸಲ್ಲೇ ಇಟ್ಕೊಂಡು ಅಪ್ಪು ಸರ್ನ ನಾನು ಡೈಲಿ ಯಾವ್ದಾರೊಂದು ಇದನ್ನೇ ರೀತೀಲಿ ನಾನು ಯಾವ್ದಾದ್ರು ರೀತೀಲಿ ನಾನು ಇದು ಮಾಡ್ತೀನಿ ಅಂತ ಹೇಳಿದ್ರೆ ಯಾವ ರೀತಿ ಅನ್ನೋದನ್ನ ಹೇಳ್ತೀರಾ ಇಷ್ಟ?
ಅಂದರೆ ನನಗೆ ಅವ್ರನ್ನ ಪ್ರೀತಿಯಿಂದ ತೋರಿಸಿರೋಂಥದ್ದು ಉಡುಗೊರೆ, ಅಥವಾ ಅವ್ರು ನನ್ನ ಸ್ನೇಹ ಬಗ್ಗೆ ಇತ್ತು. ಅವ್ರದ್ದು ಮೆಮೊರೀಸು ತುಂಬ ಇದೆ. ಬಟ್ ಆದರೆ
ಅರೆ ಯಾವುದೋ ಅಂದರೆ ಏನು ಅಂದರೆ, ಒಂದು ನಾನು ಯಾವಾಗ ಹೋದರೂ ಎಲ್ಲೇ ಹೋದ್ರೂ ಅದು ಮರೆಯೋಕ್ಕೆ ಆಗಲ್ಲ, ಎಷ್ಟೋ ಘಟನೆಗಳಿರುತ್ತದೆ. ಆದರೆ ಒಂದು ಘಟನೆ ನಾನು ಯಾವಾಗಲೂ ಅವ್ರು ನೆನೆಸ್ಕೊಂಡಾಗ ಒಂಥರ ಮನಸ್ಸು ಬೇಜಾರಾಗೋದು ಅಂಥ ಘಟನೆ.
ಏನು ನನಗೆ ಅವ್ರು ಯಾವತ್ತೂ ಯಾವುದ್ರಲ್ಲೂ ನನಗೆ ಇದು ಮಾಡಿಲ್ಲ. ನಮಗೇನಂದರೆ ಫ್ರೀಡಮ್ ಕೊಟ್ಟಿದ್ದರು ಅವರು. ಅವರಲ್ಲಿ ರೂಮಲ್ಲಿರಲಿ ಅಥವಾ ಒಂದು ನಮ್ಮ ಕ್ಯಾರವೆನ್ ಬಸ್ಸಲ್ಲಿರ್ಬೋದು ಅಥವಾ ಇನ್ನೊಂದು ಮತ್ತೊಂದು ಯಾವುದೇ ಒಂದು ಜಾಗಕ್ಕೆ ಹೋಗ್ಬೇಕಾದ್ರೂ ನಮ್ಮ ಸ್ನೇಹಿತರು ಒಬ್ಬರು ಸತೀಶ್ ಅಂತ ಜೊತೆಲೇ ಇರುವ ನಾವು ಭರತ್ ಶರತ್ತೆಲ್ಲ ಆ ರೂಮ್ನಲ್ಲಿ ಏನೇ ಇದ್ರೂ ನಮಗೆ ಒಂದು ಯಾವಾಗಲೂ ಆಹ್ವಾನ ಇತ್ತು. ಜೊತೇಲಿ ಎಲ್ಲಿ ಯಾವಾಗ ಬೇಕಾದರೂ ಸಡನ್ನಾಗಿ ಹೋಗಿದ್ರೂ ಏನೂ ಇರ್ತಾಯಿರಲಿಲ್ಲ. ಕರೆದು ಕೂರಿಸಿ ನಾವು ಇರ್ತಾಯಿದ್ವು, ಹೋಗ್ತಾಯಿದ್ವು, ಬರ್ತಾಯಿದ್ವು. ಅದೊಂದು ನಮಗೆ ತುಂಬ ಅನುಮತಿ ಕೊಟ್ಟಿದ್ದರು. ಅದೊಂದು ನಾನು ಚಿರಋಣಿ ಅವರಿಗೆ.
ಇಲ್ಲ ಜೋರೇ, ಈ ಕಾರ್ಯಕ್ರಮದ ಬಗ್ಗೆ 23ನೇ ತಾರೀಕು ಕಾರ್ಯಕ್ರಮದ ಬಗ್ಗೆ ಎಲ್ಲ ಹೇಳಿದ್ರಿ. ಎಷ್ಟು ಜನ ಅಭಿಮಾನಿಗಳಿಗೆ ನೀವು ಬರ್ತಾರೆ ಅಂತ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಟಿದ್ರಿ?
ಸರ್, ಪ್ರತಿ ವರ್ಷದಂತೆ ನಾವು ಇದು ಮಾಡ್ತಾಯಿರ್ತೀವಿ. ಬರ್ತಾ ಬರ್ತಾ ಜನ ಜಾಸ್ತಿ ಆಗ್ತಾರೆ. ಈ ವರ್ಷನೂ ಒಂದು 3,500 ಜನ, 4,000 ಜನರಿಗೂ ನಮ್ಮದು ಎಕ್ಸ್ಪೆಕ್ಟ್ ಇದೆ. ನಾವಂತೂ ಬಂದವ್ರಿಗಂತೂ ಎಷ್ಟೇ ಜನ ಬಂದ್ರೂ ಅಡುಗೆ ಅಂತೂ ಮಾಡಿದ್ವಿ, ಬಂದವ್ರಿಗೆಲ್ಲ ಊಟ ಮಾಡಿಸ್ತೀವಿ ಸರ್.
ಕೊನೆಯದಾಗಿ ಕಾರ್ಯಕ್ರಮದಾಗಲಿ ಮತ್ತು ಉಚಿತ ಸಾಮೂಹಿಕ ವಿವಾಹದಾಗಲಿ ಮತ್ತು ಪಾದಯಾತ್ರೆದಾಗಲಿ ನಿಮ್ಮ ಒಂದು ಅಪ್ಪು ಸರ್ ಬಗ್ಗೆ ಕೊನೆ ಕ್ಷಣ ನಮ್ಮ ಅಪ್ಪು ನ್ಯೂಸ್ ಕನ್ನಡ ಚಾನಲ್ ವತಿಯಿಂದ ಕೊನೆಯದಾಗಿ ಏನಂತೀರ?
ಸರ್, ಈ ಅಪ್ಪು ನ್ಯೂಸ್ ಇದಕ್ಕೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಒಂದು ಈ ಕಾರ್ಯಕ್ರಮದ ಬಗ್ಗೆ ಒಂದು ಚರ್ಚೆ ಮಾಡ್ತಾಯಿದ್ದಾರೆ. ಮೊದಲನೇದಾಗಿ ಅಪ್ಪು ನ್ಯೂಸ್ಗೆ ಒಂದು ಧನ್ಯವಾದ ತಿಳ್ಸೋಕ್ಕೆ ತುಂಬ ಇಷ್ಟಪಡ್ತಾಯಿದ್ದೀನಿ. ಇದೇನೇ ಒಂದು ನಾವು ಒಂದು ಈ ಕಾರ್ಯಕ್ರಮ ಆಗಲಿ, ಒಂದು ಪಾದಯಾತ್ರೆ ಆಗಲಿ ಸರ್, ಏನೊಂದು ಮನದಲ್ಲಿ ಹೇಳೋಕ್ಕೆ ಇಷ್ಟಪಡ್ತಾರೆ, ನಾನು ಅವರ ಅಭಿಮಾನಿ, ಅಭಿಮಾನ ಮೂಡಿದೆ.
ಸತೀಶ್ ಅವರೇ, ಕೊನೆಯದಾಗಿ ನಿಮಗೂ ಒಂದು ಕಡೆ ಪ್ರಶ್ನೆ. ಕೊನೆಯದಾಗಿ ಅಪ್ಪು ನ್ಯೂಸ್ ಕನ್ನಡ ಚಾನಲ್ ಬಗ್ಗೆ ಮತ್ತು ಅಪ್ಪು ಸರ್ ಬಗ್ಗೆ ಏನಾದ್ರು ಹೇಳಬೇಕು ಅಂತ ಅಂದ್ಕೊಂಡಿದ್ರೆ ಈ ಒಂದು ಚಾನಲ್ ವಾಹಿನಿ ಮುಖಾಂತರ ಅಪ್ಪು ಸರ್ ಬಗ್ಗೆ ಒಂದು ಹೇಳಿ.
ನಮಗೆ ಒಂದು ತುಂಬ ಸಂತೋಷ ಆದಂಥ ವಿಷಯ ಅಂದರೆ ಪುನೀತ್ ರಾಜ್ಕುಮಾರ್ ಅವ್ರ ಚಾನಲ್ಲು ತುಂಬ ಖುಷಿ ಆಯಿತು. ಅವ್ರ ಹೆಸರಲ್ಲಿ ಅವ್ರ ಚಾನಲ್ ಓಪನ್ ಆಗಿರೋದು, ಅವ್ರದ್ದು ಒಂದು ಸಮಾಜ ಸೇವೆ ಮಾಡ್ತಾ ಇರೋಂಥದ್ದು ತುಂಬ ಹೆಮ್ಮೆ ಪಡೋವಂಥದ್ದು. ಇದಕ್ಕೆಲ್ಲ ಈ ನಾನು ಕುತ್ಕೊಂಡು ಮಾತಾಡ್ತಾ ಇದ್ದೀನಿ ಅಂದರೆ ಮುಖ್ಯವಾಗಿ ನನ್ನ ಸ್ನೇಹಿತರಾದಂಥ ಸತೀಶು, ಶರತ್ತು, ಭರತ್ತು, ಜಗಣ್ಣ ಅವ್ರಿಗೆ ನಾನು ಕೃತಜ್ಞತೆ ಹೇಳ್ತೀನಿ. ಯಾಕೆಂದರೆ ಇದು ನಾನು ಮರೆಯೋಕ್ಕಾಗದೇ ಇರೋಂಥದ್ದು, ಯಾವತ್ತೂ ನನ್ನ ಮನಸ್ಸಲ್ಲಿ ಇದ್ದೇ ಇರುತ್ತೆ. ಅವ್ರ ಭಾವನೆಗಳಿಗೆ ಒಳ್ಳೆಯ ಭಾವನೆಗಳು ಇದ್ದೇ ಇರುತ್ತೆ. ಹಾಗೆ ನಮ್ಮ ಸ್ನೇಹಿತರು ರಾಜು ಅವರು, ಇವರೆಲ್ಲ ನಮಗೆ ಜೋಡಿಸಿ ನಮ್ಗೆ ಇವತ್ತಿಗೂ ಆ ಪ್ರೀತಿ ವಿಶ್ವಾಸ ಇಟ್ಕೊಂಡಿದ್ದಾರೆ. ನಾವು ಅವ್ರಿಗೆಲ್ಲರಿಗೂ ನಾವು ಚಿರಋಣಿ. ಭಾಷೆ ಹೇಗಿದ್ದಾರೆ ಅದೇ ಥರ ನಾವು ಚಿರಋಣಿ ಆಗಿರ್ತೀವಿ.
ನಿಮ್ಮ ಹೆಸರು?
ರಾಮು.
ಏನು ಹೇಳಕ್ಕೆ ಪಡ್ತೀರಾ ಅಪ್ಪು ಸರ್ ಬಗ್ಗೆ?
ಏನಿಲ್ಲ, ಸಾಕು. ಅಪ್ಪು ಬಾಸ್ಗೆ ಹುಟ್ಟುಹಬ್ಬದ ಶುಭಾಶಯಗಳು ಸಾಕು.
ಏನು ಪುನೀತ್ ರಾಜ್ಕುಮಾರ್ ಸಮಾಜ ಸೇವೆ ಅಧ್ಯಕ್ಷರಾದ ರಾಜು ಮತ್ತು ಅಪ್ಪು ಸರ್ ಆತ್ಮೀಯ ಸ್ನೇಹಿತರಾದ ಸತೀಶ್ ಬೂನ್ ಅವರ ಒಂದು ಸಂದರ್ಶನ ಮಾಡಿ ಮತ್ತು ಅವರು ನಡೆಸೋ ಕಾರ್ಯಕ್ರಮ ಮಾರ್ಚ್ 23ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ ಮೈಸೂರು ವಸ್ತು ಪ್ರದರ್ಶನದಲ್ಲಿ ಉಚಿತ ಸಾಮೂಹಿಕ ವ್ಯವಸ್ಥೆ. ದಯವಿಟ್ಟು ಕರ್ನಾಟಕದಲ್ಲಿರುವ ಅಪ್ಪು ಸಾರ್ ಅಭಿಮಾನಿಗಳು, ಎಂಥ ಅಪ್ಪು ಸಾರ್ಗೆ ಇಷ್ಟವಾದ ಕಾರ್ಯಕ್ರಮಗಳು ಅಂದರೆ ವೃದ್ಧಾಶ್ರಮ, ಅನಾಥಾಶ್ರಮ, ಒಂದು ಮದುವೆ ಅಂದರೆ ಒಂದು ಸ್ಟಡೀಸ್ ಬಗ್ಗೆ, ಒಂದು ಇದ್ರ ಬಗ್ಗೆ ಹೇಳೋದ್ರಿಂದ ದಯವಿಟ್ಟು 23ನೇ ತಾರೀಕು ಮೈಸೂರಿನಲ್ಲಿರುವಂಥ ದೊಡ್ಡ ಕಾರ್ಯಕ್ರಮ, ಕರ್ನಾಟಕದಲ್ಲಿರೋ ಎಲ್ಲ ಅಪ್ಪು ಸಾರ್ ಅಭಿಮಾನಿಗಳು ದಯಮಾಡಿ APPU NEWS KANNADA channel ಮುಖಾಂತರ ಕೇಳ್ಕೊತಾ ಇದ್ದೀನಿ, ಬನ್ನಿ, ವಸ್ತು ಪ್ರದರ್ಶನ ಆವರಣದಲ್ಲಿ 10 ಗಂಟೆಗೆ ಕಾರ್ಯಕ್ರಮ ಶುರುವಾಗುತ್ತೆ ಅಂತ ಹೇಳ್ತಾ, ಈ ಒಂದು ಸಮಯನ ಅವರು ಅಷ್ಟು ಬ್ಯುಸಿ ಇದ್ರೂ ಕಾಲಾವಕಾಶ ಕೊಟ್ಟಿರೋದಕ್ಕೆ ರಾಜು ಅವ್ರಿಗೂ ಮತ್ತು ಸತೀಶ್ ಬೂನವ್ರಿಗೂ ಮತ್ತು ಇನ್ನೊಬ್ಬರು ದಪ್ಪ ರಾಮು ಅವರ ಒಂದು ಅವ್ರಿಗೆ APPU NEWS KANNADA channel ವತಿಯಿಂದ ಧನ್ಯವಾದಗಳಂತ ಹೇಳಿ ಇಷ್ಟ. APPU NEWS KANNADA, Guruprasad ವರದಿರನೊಂದೇ. ನಮಸ್ಕಾರ.